ಎಲ್ರಿಗೂ ನಮಸ್ಕಾರ. ಪಿತ್ತ ವಾಂತಿ ನಿವಾರಣೆಗಾಗಿ 5 ಗ್ರಾಮಿನಷ್ಟು ಜೀರಿಗೆ ಪುಡಿ, 5 ಗ್ರಾಮಿನಷ್ಟು ಜೀರಿಗೆ ಪುಡಿಯನ್ನು ತಗೊಂಡು ಅದರಲ್ಲಿ ಅರ್ಧ ನಿಂಬೆ ಹಣ್ಣಿನ ರಸವನ್ನು ಹಾಕಿ, 5 ಗ್ರಾಮಿನಷ್ಟು ನೀವು ಜೀರಿಗೆ ಪುಡಿಯನ್ನು ತಗೊಂಡು ಅದರಲ್ಲಿ ಅರ್ಧ ನಿಂಬೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಸೇವಿಸುವುದರಿಂದ ಯಾವುದೇ ರೀತಿಯಂತ ಪಿತ್ತ ಇದ್ರೂ ಕೂಡ, ವಾಮಿಟಿಂಗ್ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗತ್ತೆ. ನಮಗೆ ಬೆಳಗ್ಗೆ ಎದ್ದ ತಕ್ಷಣ ನಮಗೆ ನಾಸಿಯಾ ಸೆನ್ಸೇಷನ್ ಮತ್ತು ಪಿತ್ತ ವಾಮಿಟ್ ಆಗೋದು ಏನೇ ಇದ್ರೂ ಕೂಡ 100% ನಾವು ಜೀರಿಗೆ ಪುಡಿ 5 ಗ್ರಾಮಿನಷ್ಟು ತಗೊಂಡು ಅದರಲ್ಲಿ ಅರ್ಧ ನಿಂಬೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಸೇವಿಸೋದ ನಂತರ 100% ನಮಗೆ ಪಿತ್ತ ವಾಂತಿ ಸಂಪೂರ್ಣ ಕಡಿಮೆ ಆಗುತ್ತೆ. ನಂತರ ಸ್ವಲ್ಪ ಲುಕ್ ವಾರ್ಮ್ ವಾಟರ್ನ ಸೇವಿಸಿ ಒಂದು ತಾಸು ಏನು ಸೇವಿಸಬೇಡಿ. ಯಾವುದೇ ರೀತಿಯಿಂದ ಪಿತ್ತ ಇದ್ರೂ ಕೂಡ 100% ಕಡಿಮೆ ಆಗುತ್ತೆ. ಪಿತ್ತ ವಾಂತಿ ಸಂಪೂರ್ಣ ಕಡಿಮೆ ಆಗುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.